ಸ್ನೇಹಿತರೆ, ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಕುರಿತು ಒಂದು ವಿಶೇಷವಾಗಿರುವಂಥ ವಿಷಯವನ್ನು ತಿಳಿಸ್ಕೊಡ್ತೀನಿ. ಈ ರೀತಿ ಮನೆಯಲ್ಲಿ ಅತಿಯಾಗಿ ಜಗಳಗಳು ಆಗ್ತಾ ಇರ್ತದೆ. ಮನೆಯಲ್ಲಿ ಅತಿಯಾಗಿ ಜಗಳಗಳು, ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಮಕ್ಕಳು ತಾಯಿ ತಂದೆ ಜೊತೆ ಜಗಳ ಆಗಿರ್ಬೋದು, ಈ ರೀತಿ ಜಗಳಗಳು ಮನೆಯಲ್ಲಿ ಬಹಳನೇ ಆಗ್ತಾ ಇದೆ ಅನ್ನೋದಾದರೆ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ. ಆ ರೀತಿ ಮಾಡಿರಿ. ಯಾಕಂದರೆ ನಾಳೆ ಅಮಾವಾಸ್ಯೆ ಅತ್ಯಂತ ಖಡಕ್ ಅಮಾವಾಸ್ಯೆ ಅಂತ ಹೇಳ್ತೀವಿ. ರವಿವಾರ ದಿವಸ, ಅದರಲ್ಲೂ ಅನುರಾಧ ನಕ್ಷತ್ರದಲ್ಲಿ ಅಮಾವಾಸ್ಯೆ ತಿಥಿ ರವಿವಾರಕ್ಕೆ ಬಂದಾಗ ಬಹಳನೇ ಒಂದು ಅಮಾವಾಸ್ಯೆ ಪ್ರಭಾವ ಭಾಳ ಇರ್ತದೆ ಅಂತ ಹೇಳ್ತೀವಿ. ಅದಕ್ಕಾಗಿ ಈ ದಿವಸ ಮಾಡಿದಂಥ ಈ ಒಂದು ಉಪಾಯನ ಹೇಳ್ತೀನಿ, ಮನೆಯಲ್ಲಿ ಶಾಂತತೆಯನ್ನು ತಂದು ಕೊಡ್ತದೆ ಅಂಥೇಳಿ. ಇಲ್ಲಿ ಇನ್ನೂ ಒಂದು ವಿಷಯ ಹೇಳ್ತೀನಿ. ಇವತ್ತಿನ ದಿವಸ ಅಮಾವಾಸ್ಯೆ ತಿಥಿ ನಮಗೆ 10:30ಕ್ಕೆ ಕಾಲು ಹಾಕ್ಲಿಕತ್ತದ ವಿಶಾಖ ನಕ್ಷತ್ರದಲ್ಲಿ, ಅತಿ ಗಂಡ ಯೋಗದಲ್ಲಿ. ಇದು ಒಳ್ಳೆಯ ಯೋಗ ಅಲ್ಲ. ಅದರಲ್ಲಿ ಅಮಾವಾಸ್ಯೆ ದಿವಸ, ಶನಿವಾರ ದಿವಸ ಅಮಾವಾಸ್ಯೆ ಕಾಲು ಹಾಕ್ಲಿಕತ್ತದ ಅಂತಂದ್ರೆ ಇವತ್ತಿನ ದಿವಸ ತಪ್ಪಿಯೂ ಏನೂ ಕಬ್ಬಿಣದ ವಸ್ತುಗಳನ್ನು, ಯಾವುದೇ ವಸ್ತುಗಳನ್ನ ಖರೀದಿಯನ್ನು ಮಾಡಬೇಡ್ರಿ. ಶನಿವಾರ ದಿವಸ ಯಾವುದೇ ಶುಭ ವಸ್ತುಗಳನ್ನು ಖರೀದಿ ಮಾಡಬೇಡ್ರಿ. ಜೊತೆಗೆ ಅಮಾವಾಸ್ಯೆ ಇವತ್ತೇ ನಮಗೆ 10:30ಕ್ಕೆ ಕಾಲು ಹಾಕ್ಲಿಕತ್ತದ ಅತಿ ಗಂಡ ಯೋಗದಲ್ಲಿ. ಅದಕ್ಕಾಗಿ ಇವತ್ತಿನ ದಿವಸ ಯಾವುದೇ ವಸ್ತುಗಳನ್ನು ಖರೀದಿ ಮಾಡೋದಾಗಲಿ, ಎಲ್ಲಿಯೇ ನೀವು ಆಭರಣಗಳನ್ನಾಗಲಿ ಅಥವಾ ಯಾವುದೇ ಶುಭ ವಸ್ತುಗಳನ್ನಾಗಲಿ ಇವತ್ತಿನ ದಿವಸ, ನಾಳೆ ದಿವಸ, 2 ದಿವಸ ಖರೀದಿಯನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ವಾಹನ ಆಗಿರ್ಬೋದು, ಕಬ್ಬಿಣದ ಯಾವುದೇ ವಸ್ತುಗಳನ್ನು ಅಮಾವಾಸ್ಯೆ ಅತಿಗಂಡ ಯೋಗದಲ್ಲಿ ಬಂದಾಗ ಅದು ಶನಿವಾರ ದಿವಸ ನಮಗೆ ಬಹಳನೇ ಮುಂದೆ ಅಪಾಯವನ್ನು ತಂದು ಕೊಡ್ತದೆ. ಅದಕ್ಕಾಗಿ ಯಾವುದೇ ಒಳ್ಳೆಯ ವಸ್ತುಗಳನ್ನು ಇವತ್ತಿನ ದಿವಸ, ನಾಳಿನ ದಿವಸ ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಎಣ್ಣೆಯನ್ನು ಇವತ್ತಿನ ದಿವಸ, ನಾಳೆ ದಿವಸ ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಅಂದರೆ ಅಡುಗೆಗೆ ಹಾಕುವಂಥ ಎಣ್ಣೆಯನ್ನು, ದೀಪಕ್ಕೆ ಹಚ್ಚುವಂಥ ಎಣ್ಣೆಯನ್ನು ಸಹ ಇವತ್ತಿನ ದಿವಸ, ನಾಳೆ ಅಮಾವಾಸ್ಯೆ ಇರೋದ್ರಿಂದ ನಾಳೆ ದಿವಸ ಕೂಡ ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಅಮಾವಾಸ್ಯೆ ಶುರುವಾಗಿರೋದೇ ಶನಿವಾರ ದಿವಸ 10:30 ಅತಿಗಂಡ ಯೋಗದಲ್ಲಿ ಪ್ರಾಪ್ತಿಯಾಗ್ಲಿಕ್ಕತ್ತದ. ಅದಕ್ಕಾಗಿ ಇವತ್ತು ನಾಳೆ 2 ದಿವಸ ಯಾವುದೇ ಥರದ ಎಣ್ಣೆಗಳನ್ನು ಮತ್ತು ಕಪ್ಪು ಬಟ್ಟೆಗಳನ್ನಾಗಿರ್ಬೋದು, ನೀಲಿ ವಸ್ತ್ರಗಳನ್ನಾಗಿರ್ಬೋದು, ಈ ರೀತಿಯಾಗಿ ಯಾವುದೇ ವಸ್ತುಗಳನ್ನ ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಜೊತೆಗೆ ಕರಿ ಎಳ್ಳನ್ನು ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ, ಉದ್ದನ್ನು ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ, ಉಪ್ಪನ್ನು ತಪ್ಪಿಯೂ ಕೂಡ ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಆದಷ್ಟು ಇವತ್ತು ಅಥವಾ ನಾಳೆ ಯಾವುದೇ ವಸ್ತುಗಳನ್ನು ಖರೀದಿ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಇನ್ನು ವಿಶೇಷವಾಗಿ ನಾಳೆ ದಿವಸ ನಿಮಗೆ ಎಷ್ಟು ಸಾಧ್ಯನೋ ಇವತ್ತು ಸಾಯಂಕಾಲ, ನಾಳೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ದೀಪಗಳನ್ನು ಮನೆ ಬಾಗಿಲಲ್ಲಿ ಕಾರ್ತಿಕ ನಿಮಿತ್ತವಾಗಿ ಕೊನೆಯ ಅಮಾವಾಸ್ಯೆ, ಕಾರ್ತಿಕ ಕೊನೆಯ ದಿವಸ ಅಂತ ಹೇಳ್ತೀವಿ, ನಾಳೆ ದಿವಸ ಈ ರೀತಿಯಾಗಿ ದೀಪಗಳನ್ನು ಹಚ್ಚಿಡೋದು ಬಹಳನೇ ಒಳ್ಳೆಯದು. ಯಾಕಂದರೆ ನಾಳೆ ಬ್ರಾಹ್ಮಿ ಮುಹೂರ್ತ ವಿಶೇಷತೆ ಇರ್ತದೆ. ಅದು ಅಮಾವಾಸ್ಯೆ ತಿಥಿ ನಮಗೆ ಮಧ್ಯಾಹ್ನದಲ್ಲಿ ಮುಗಿದ್ಬಿಡ್ತದೆ, ಸಾಯಂಕಾಲ ಇರುವುದಿಲ್ಲ. ಸಾಯಂಕಾಲ ನೀವು ಹಚ್ಬೋದು, ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಿದರೆ ವಿಶೇಷ ಫಲಪ್ರಾಪ್ತಿ.
ಇನ್ನು ಮನೆಯಲ್ಲಿ ಅತಿಯಾಗಿ ಜಗಳ ಆಗ್ತಾ ಇದ್ದರೆ ನಾಳೆ ದಿವಸ ತಪ್ಪದೆ ಇದೊಂದು ವಿಷಯವನ್ನು ಹೇಳ್ಕೊಡ್ತೀನಿ, ಅದನ್ನು ಮಾಡಿರಿ. ಮನೆಯಲ್ಲಿ ಎಷ್ಟೊಂದು ನೆಮ್ಮದಿ ಬರ್ತದ. ನೀವೇ ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಏನು ಮಾಡಬೇಕು ಹೇಳ್ತೀನಿ ನೋಡ್ರಿ. ಈ ಹಳದಿ ಸಾಸಿವೆ ಬೇಕು ನಮಗೆ ನಾಳೆ ದಿವಸ. 2 ಗೋಮತಿ ಚಕ್ರಗಳು ಬೇಕು, ಒಂದು ಲಕ್ಷ್ಮೀ, ಒಂದು ನಾರಾಯಣರ ಸ್ವರೂಪ ಅಂತ ಹೇಳ್ತೀವಿ. ಹಳದಿ ಸಾಸಿವೆ ಅಂತಲೇ ಸಿಗ್ತದ, ಅಂಗಡಿಯೊಳಗೆ ಕೇಳಿದ್ರೆ ನಿಮ್ಗೆ ಹಳದಿ ಸಾಸಿವೆ ಕೊಡ್ತಾರೆ. ಈ ರೀತಿ ಹಳದಿ ಸಾಸಿವೆ ಮತ್ತು 2 ಗೋಮತಿ ಚಕ್ರ, ಒಂದು ಲಕ್ಷ್ಮೀ ಸಹಿತ ನಾರಾಯಣ ದೇವರು ಅಂತ ಹೇಳ್ತೀವಿ. ಇಷ್ಟು ಬೇಕು. ಜೊತೆಗೆ ಇದರ ಜೊತೆಗೆ ನಮಗೆ ಒಂದು ಕೆಂಪು ವಸ್ತ್ರ ಬೇಕು. ಈ ಕೆಂಪು ವಸ್ತ್ರದಲ್ಲಿ ನಾವು ಈ 2 ಗೋಮತಿ ಚಕ್ರವನ್ನು, ಒಂದು ಮುಟ್ಟಿಗೆ ಹಳದಿ ಸಾಸಿವೆ ಇದನ್ನು ನೋಡ್ರಿ, ಈ ರೀತಿ ಇರ್ತದೆ. ನೀವು ಅಂಗಡಿಯೊಳಗೆ ಹೋಗಿ ಹೇಳಿದ್ರೆ ಕೊಡ್ತಾರೆ ಅದನ್ನು. ಹಳದಿ ಸಾಸಿವೆ ಕೊಡ್ರಿ ಅಂತ ಹೇಳಿದರೆ ಕೊಡ್ತಾರೆ. ಅದು ನಾವು ದೇವತಾ ಕಾರ್ಯಗಳಿಗೆ ಉಪಯೋಗಿಸ್ತೀವಿ. ಈ ರೀತಿ ಒಂದು ಕೆಂಪು ಬಟ್ಟೆ ಬೇಕು. ಒಂದು ಕೆಂಪು ಬಟ್ಟೆ, ಸಣ್ಣ ಬಟ್ಟೆ ಆದರೆ ಸಾಕು. ಆ ಕೆಂಪು ಬಟ್ಟೆಯಲ್ಲಿ 2 ಗೋಮತಿ ಚಕ್ರ ಜೊತೆಗೆ ಒಂದು ಮುಟ್ಟಿಗೆ ಹಳದಿ ಸಾಸಿವೆ ತಗೊಂಡು ಆ ಗೋಮತಿ ಚಕ್ರದಲ್ಲಿ ಒಂದರಲ್ಲಿ ನಿಮ್ಮ ಹೆಸರು ಬರಿಬೇಕು, ಒಂದರಲ್ಲಿ ನಿಮ್ಮ ಪತಿಯ ಹೆಸರು ಬರಿಬೇಕು, ಇನ್ನೊಂದು ಗೋಮತಿ ಚಕ್ರದ ಮೇಲೆ ನಿಮ್ಮ ಹೆಸರು ಬರಿಬೇಕು. ಒಂದೊಂದೇ ಅಕ್ಷರ ನಿಮ್ಮ ಹೆಸರನ್ನು ಹೇಳಿ ಒಂದು ಅಕ್ಷರ ಬರೆದ್ರೂ ಸಾಕು. ಹೆಸರಿನ ಪ್ರಥಮ ಅಕ್ಷರ ಒಂದನ್ನು ಬರೆದ್ರೆ ಸಾಕು. ನಂತರ ಆ ಒಂದು ಕೆಂಪು ವಸ್ತ್ರದಲ್ಲಿ ಒಂದು ಈ ರೀತಿ ತಟ್ಟೆಯನ್ನು ಇಟ್ಟುಕೊಂಡು ಅದರಲ್ಲಿ ಆ ಕೆಂಪು ಬಟ್ಟೆಯನ್ನು ಇಟ್ಟು ಆ ಒಂದು ಮುಟ್ಟಿಗೆ ಸಾಸಿವೆ ಮತ್ತು ಆ 2 ಗೋಮತಿ ಚಕ್ರ ಇಟ್ಟು ನಾವೊಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ಶ್ಲೋಕ ನಾನು ಬರೆದು ಹಾಕ್ಲಿಕ್ಕಾದ್ರೆ ಬರೆದು ಹಾಕ್ತೀನಿ. ಆ ಶ್ಲೋಕವನ್ನು 7 ಬಾರಿ ಹೇಳಬೇಕು. ಶ್ಲೋಕವನ್ನು 7 ಬಾರಿ ಹೇಳಿ ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಏರಿಸಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಬೇಕು ಅಂತ ಬೇಡಿಕೊಂಡು ಆ 7 ಗಂಟನ್ನು ಆ ಒಂದು ಕೆಂಪು ವಸ್ತ್ರಕ್ಕೆ ಹಾಕಬೇಕು. ಹಾಕಿ ದೇವರ ಮುಂದೆ ಇಟ್ಟು ನಂತರ ಅದಕ್ಕೆ ಒಂದು ಹೂವು, ಅರಿಶಿನ, ಕುಂಕುಮ, ಅಕ್ಷತೆ ಎನ್ನಿಸಿ ದೇವರ ಹತ್ರ ಬೇಡ್ಕೊಂಡು ಅದನ್ನು ಒಯ್ದು ನಿಮ್ಮ ಕಪಾಟ್ನಲ್ಲಿ ಯಾರಿಗೂ ಕಾಣದ ಹಾಗೆ ಇಟ್ಕೊಳ್ಬೇಕು. ಇದು ಎಷ್ಟೊಂದು ಪ್ರಭಾವ ಬೀರ್ತದ ಅಂದ್ರೆ ಮನೆಯಲ್ಲಿ ಎಲ್ಲರ ಮನಸ್ಸು ಏನು ಜಗಳ ಆಗ್ತಿರ್ತದಲ್ಲ ಅವೆಲ್ಲವೂ ತಾನಾಗಿಯೇ ಕಡಿಮೆ ಆಗ್ತದೆ. ನೀವೇ ನಮಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಬಹಳನೇ ಸರಳದ, ಯಾವುದೂ ಅಷ್ಟೊಂದು ಕಠಿಣ ಇಲ್ಲ. ಶ್ಲೋಕವನ್ನು ನಾ ಹೇಳ್ತೀನಿ, ನೀವು ಕೇಳಿದರೆ ಸಾಕು. ಯೋ ಮಂಗಲಂ ಮಾ ದಧಾತಿ ಮಧ್ಯಗೃಹೋ ಯಚ್ಚತಿ ವಾಂಛಿತಾರ್ಥಂ ಧರ್ಮಾರ್ಥ ಕಾಮಾದಿ ಸುಖಂ ಪ್ರಭುತ್ವಂ ಕಲತ್ರ ಪುತ್ರೈರ್ನ ಕದಾ ವಿಯೋಗ. ಅಂದರೆ ಜಗಳಗಳಾಗಿ ಮಕ್ಕಳು ಎಲ್ಲೋ ಹೋಗೋದು, ಗಂಡ ಹೆಂಡತಿರ ನಡುವೆ ಜಗಳ ಆಗಿರ್ಬೋದು, ಅಥವಾ ನಿಮ್ಮ ಸಂಸಾರದಲ್ಲಿ ಕುಟುಂಬದಲ್ಲಿ ಅಣ್ಣ ತಮ್ಮಂದರು ಯಾರೋ ತಂದೆ, ನಿಮ್ಮ ತಂದೆ ಅಂದರೆ ಮಾವ ಅತ್ತೆ ಎಲ್ಲ ಜಗಳಗಳು ಇವೆಲ್ಲವೂ ಶಾಂತ ಆಗ್ತದೆ. ಆದಷ್ಟು ನಾಳೆ ದಿವಸ ಎಲ್ಲೋ ಯಾತ್ರೆ ಆಗಿರ್ಬೋದು, ಎಲ್ಲೋ ಟೂರ್ ಹೋಗೋದಾಗಿರ್ಬೋದು, ಮಾಡಲಿಕ್ಕೆ ಹೋಗಬೇಡ್ರಿ. ಖಡಕ್ ಅಮಾವಾಸ್ಯೆ ಇದ್ದಾಗ ಏನಾದರೂ ತೊಂದರೆ ಆದಾಗ, ಆರೋಗ್ಯಕ್ಕೆ ಏನಾದರೂ ತೊಂದರೆ ಆದಾಗ, ದೇಹಕ್ಕೆ ಏನಾದರೂ ತೊಂದರೆ ಆದರೆ ಲಘು ಕಡಿಮೆ ಆಗೋದಿಲ್ಲ. ಈ ರೀತಿ ಸರಳ ಉಪಾಯನ ಮಾಡಿರಿ, ಒಳ್ಳೆಯದಾಗ್ತದೆ. ಈ ಶ್ಲೋಕವನ್ನು 7 ಬಾರಿ ಕೇಳಿದರೆ ಸಾಕು. ಕೇಳಿ 7 ಗಂಟನ್ನು ಹಾಕಿ ದೇವರ ಮುಂದೆ ಇಟ್ಟು ಲಕ್ಷ್ಮೀ ಸಹಿತ ನಾರಾಯಣ ಸನ್ನಿಧಾನ ಬರ್ತದೆ. ನಂತರ ಮನೆಯಲ್ಲಿ ಸಂತೋಷವಾಗಿ ಇರ್ತೀರಿ. ಸರಳ ಉಪಾಯನ ಹೇಳ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.